ಹೌದು, ಸ್ಪಂದನಾ ಅವರ ಮೊದಲ ವರ್ಷದ ಪುಣ್ಯ ಸ್ಮರಣೆ. ಈ ಒಂದು ದಿವಸ Vijay Raaghu ಅವರು ಮತ್ತೆ ಕಂಪ್ಲೀಟ್ ಒಂದು ಕುಟುಂಬ ಭಾಗಿಯಾಗ್ತಾರೆ, ಪೂಜೆಯನ್ನ ಮಾಡ್ತಾರೆ. ಮನೆಯಲ್ಲಿ ಒಂದು ಅಂತಿಮ ಒಂದು ರೀತಿಯಲ್ಲಿ ಪುಣ್ಯ ತಿಥಿ, ಮೊದಲ ವರ್ಷದ ತಿಥಿಯನ್ನ ಮಾಡ್ತಾರೆ. ಮಗ Shourya ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ತಾಯಿಯನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾನೆ Shourya. ಅದ್ಭುತವಾದಂತ ಕ್ಷಣಗಳನ್ನ ತಾಯಿಯೊಟ್ಟಿಗೆ ಕಳೆದಿದ್ದ ಎಷ್ಟು ವರ್ಷಗಳ ಕಾಲ. ಇನ್ನೇನು ಎಲ್ಲವೂ ಕೂಡ ಒಳ್ಳೇದಾಗ್ತಿದೆ, ಫ್ಯಾಮಿಲಿ ಚೆನ್ನಾಗಿ ಬೆಳೀತಿದೆ ಅನ್ನುವಷ್ಟರಲ್ಲೇ ಸ್ಪಂದನ ಅವರು ಕಂಪ್ಲೀಟ್ ಫ್ಯಾಮಿಲಿಯಿಂದಾನೇ ದೂರವಾಗ್ಬಿಡ್ತಾರೆ. Vijay Raaghu ಅವರಿಗೆ ಎಷ್ಟು ನೋವಾಗ್ಬೇಕು ನೀವು ಯೋಚನೆ ಮಾಡಿ. ಸಾಲು ಸಾಲು ಸಿನಿಮಾಗಳು, ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಬರ್ತಿತ್ತು. ಇನ್ನ Vijay Raaghu ಅವರ ಮಗ ಮತ್ತೆ ಅದ್ಭುತವಾದಂತಹ ಸ್ಪಂದನ ಅವರ ಮಗ Shourya ಕೂಡ ಅದ್ಭುತವಾಗಿ ಕೂಡ ಬೆಳೀತಾ ಇದ್ರು. ಸೊ ಇವೆಲ್ಲವೂ ಬೆಳವಣಿಗೆಯನ್ನ ನೋಡೋಕೆನೆ ಸ್ಪಂದನ ಇಲ್ವಾಗ್ಬಿಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಎಷ್ಟು ಬೇಗ ಒಂದು ವರ್ಷಗಳು ಕಳೆದೇ ಹೋಯ್ತು ನೋಡಿ. ಆಗಸ್ಟ್ ಮೊದಲ ವಾರ ಬಂತು ಅಂದ್ರೆ ಇನ್ನೇನು ಕೆಲವು ದಿನಗಳು ಬಾಕಿ ಇದೆ. ವರ್ಷದ ಪುಣ್ಯ ಸ್ಮರಣೆಯನ್ನ ಮಾಡಲಿದ್ದಾರೆ ಕುಟುಂಬ ವರ್ಗದವರು. ಈ ಒಂದು ಟೈಮ್ ನಲ್ಲಂತೂ Shourya ತುಂಬಾ ಅಂದ್ರೆ ತುಂಬಾನೇ ಕಣ್ಣೀರ್ ಹಾಕ್ತಾನೆ. ತಾಯಿನ ಅಷ್ಟೊಂದು ಮಿಸ್ ಮಾಡ್ಕೊಳ್ತಾನೆ, ನೆನಪು ಮಾಡ್ಕೊಳ್ತಾನೆ. ಅದ್ಭುತವಾದಂತ ವ್ಯಕ್ತಿಯಾಗಿದ್ರು ಸ್ಪಂದನ ಅವ್ರು. ಯಾರದೇ ರೀತಿ ಮೋಸ ಆಗಿರ್ಬೋದು, ಏನು ವಂಚನೆ ಏನು ಕೂಡ ಮಾಡ್ತಿಲ್ಲ. ಈ ರೀತಿ ಒಬ್ಬರಿಗೆಲ್ಲ ಒಳ್ಳೆಯವರಿಗೆಲ್ಲ ಯಾಕೆ ದೇವರು ಅಷ್ಟು ಬೇಗ ಕರ್ಕೊಂಡ್ಬಿಡ್ತಾನೆ ಅನ್ನುವುದು ಈಗಲೂ ಕೂಡ ಪ್ರಶ್ನೆ ಆಗಿ ಉಳಿದಿದೆ. ಸೊ.